ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kannada tech king YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಸಂತೋಷ್. ಇವತ್ತು ನಾನು ಅನ್ಬಾಕ್ಸಿಂಗ್ ಮಾಡಿ ರಿವ್ಯೂ ಮಾಡಿಕೊಟ್ಟಿರೋದು ಒಂದು Bluetooth Dongle. ಬನ್ನಿ, ಅದು ಯಾವ ಬ್ರ್ಯಾಂಡು ಮತ್ತು ಅದರ ಟೆಕ್ನಿಕಲ್ ಸ್ಪೆಸಿಫಿಕೇಷನ್ ಏನು ಮತ್ತು ಅದನ್ನು ಹೇಗೆ ಯೂಸ್ ಮಾಡೋದಂತ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈ Bluetooth ಡಾಂಗಲ್ನ ಅನ್ಬಾಕ್ಸ್ ಮಾಡೋಕ್ಕಿಂತ ಮುಂಚೆ ಈ Bluetooth Dongle ಅಂದರೆ ಏನಂತ ತಿಳ್ಕೊಳ್ಳೋಣ. Bluetooth Dongle ಅಂದರೆ ಫಾರ್ ಎಕ್ಸಾಂಪಲ್ ನಮ್ಮ ಸಿಸ್ಟಮ್ಸ್ಗಳಲ್ಲಿ ಏನಾದರೂ Bluetooth ಕನೆಕ್ಷನ್ಸ್ ಇಲ್ಲ, ಈಗ ಡೆಸ್ಕ್ಟಾಪ್ಸ್ ಇರ್ತವೆ, ಹಳೆ ಡೆಸ್ಕ್ಟಾಪ್ಸ್ಗಳು ಆಗಲಿ ಅಥವಾ ಅಸೆಂಬಲ್ಡ್ ಡೆಸ್ಕ್ಟಾಪ್ಸ್ಗಳಾಗಲಿ, ಆ ಥರಲ್ಲೆಲ್ಲ ಏನಂದರೆ Bluetooth ಕನೆಕ್ಷನ್ ಇರಲ್ಲ. ನಾವೇನಾದರೂ Bluetooth ಕನೆಕ್ಷನ್ ಆ ಒಂದು ಸಿಸ್ಟಮ್ ಜೊತೆ ಮಾಡಬೇಕು ಅಂತಂದರೆ ಈ ಒಂದು ಡಾಂಗಲ್ ಅವಶ್ಯಕತೆ ಇರುತ್ತೆ. ಅಥವಾ ನಾವೇನಾದರೂ ಒಂದು Bluetooth ಕೀಬೋರ್ಡ್ ಕನೆಕ್ಟ್ ಮಾಡಬೇಕು, any Bluetooth enabled any instrument ಅಥವಾ ಎಕ್ವಿಪ್ಮೆಂಟ್ಗಳನ್ನ ನಾವು ಒಂದು ಸಿಸ್ಟಮ್ ಜೊತೆ ಕನೆಕ್ಟ್ ಮಾಡಬೇಕು ಅಂತಂದರೆ ನಮಗೇನಾಗುತ್ತೆ, Bluetooth Dongle ಅವಶ್ಯಕತೆ ಇರುತ್ತೆ. ಆಲ್ಮೋಸ್ಟು ಲ್ಯಾಪ್ಟಾಪ್ಗೆ ಆಗಲಿ ಮೊಬೈಲ್ಸಲ್ಲೇ ಆಗಲಿ ಇದರಲ್ಲೆಲ್ಲ Bluetooth ಆಪ್ಷನ್ ಇನ್ಬಿಲ್ಟ್ ಇರುತ್ತೆ. ಬಟ್ ಈ ಅಸೆಂಬಲ್ಡ್ PC ಮತ್ತು ಓಲ್ಡ್ ಡೆಸ್ಕ್ಟಾಪ್ಸ್ಗಳು ಬ್ರ್ಯಾಂಡೆಡ್ ಆಗಿರಲಿ ಅವತ್ರಲ್ಲೆಲ್ಲ Bluetooth ಕನೆಕ್ಷನ್ ಇರಲ್ಲ. ಆ ಥರ ಸಿಸ್ಟಮ್ಸ್ಗಳಿಗೆ ನಾವೇನಾದ್ರು Bluetooth ಕನೆಕ್ಷನ್ ಮಾಡಬೇಕು ಅಂತಂದರೆ ನಾವು ಈ ಒಂದು Bluetooth ಡಾಂಗಲ್ನ ಯೂಸ್ ಮಾಡಬೇಕಾಗುತ್ತೆ. ಕೆಲವೊಮ್ಮೆ ಲ್ಯಾಪ್ಟಾಪ್ಗಳಲ್ಲೇ ಈ Bluetooth ಏನಾಗುತ್ತೆ, ವರ್ಕ್ ಆಗಲ್ಲ, ಏನೋ ಹಾರ್ಡ್ವೇರ್ ಪ್ರಾಬ್ಲಮ್ಮು ಅಥವಾ ಸಾಫ್ಟ್ವೇರ್ ಪ್ರಾಬ್ಲಮ್ಮು ಈ ಥರ ಒಂದು ಪ್ರಾಬ್ಲಮ್ ಆಗಿ Bluetooth ವರ್ಕ್ ಆಗ್ತಾಯಿರಲ್ಲ. ಅಂಥ ಟೈಮಲ್ಲೂ ಸಹ ನಾವೇನು ಮಾಡ್ಬೋದು, ಈ Bluetooth ಡಾಂಗಲ್ನ ಯೂಸ್ ಮಾಡೋದು. ಬನ್ನಿ, ಈ ಒಂದು Bluetooth ಡಾಂಗಲ್ಲು ಯಾವ ಬ್ರ್ಯಾಂಡು ಅಂತ ಅಂದ್ಬಿಟ್ಟು ಈಗ ಅನ್ಬಾಕ್ಸ್ ಮಾಡಿ ನೋಡೋಣ. ಫ್ರೆಂಡ್ಸ್, ನಾನು ಪರ್ಚೇಸ್ ಮಾಡಿದ್ದು ಒಂದು TP-Link ಬ್ರ್ಯಾಂಡ್ದು ಒಂದು ನ್ಯಾನೋ USB adapter. ಅಂದರೆ ನಿಮ್ಮ ಹತ್ರ USB, ನಿಮ್ಮ ಒಂದು ಸಿಸ್ಟಮ್ಸ್ಗಳಲ್ಲಿ USB port ಇದ್ದರೆ ಸಾಕು, ಇದನ್ನು ಕನೆಕ್ಟ್ ಮಾಡ್ಕೋಬೋದು. ಮತ್ತು ಇದು ಕಂಪ್ಯಾಟಿಬಿಲಿಟಿ ಏನಂತ ಅಂತಂದರೆ ವಿಂಡೋಸ್ 7ಇಂದ ಹಿಡಿದು Windows 7, 8, 10, 11 up to 11 ತನಕನೂ ಇದು ಕಂಪ್ಯಾಟಿಬಿಲಿಟಿ ಇದೆ. ಮತ್ತು ಇದು ವರ್ಷನ್ ಯಾವುದಪ್ಪ ಅಂತಂದರೆ 5.0 ಇದ್ರ ವರ್ಷನು. ಇದು ಒಂದು 1 ಇಯರ್ ನಮಗೆ ವಾರಂಟಿ ಇರುತ್ತೆ. ಮತ್ತು ಇದು ಇನ್ನೊಂದೇನಪ್ಪ ಅಂತಂದರೆ ನಿಮಗೆ ಇದು ತುಂಬ ದೊಡ್ಡದೇನು, ಈಗ ನಮಗೆ ಪೆನ್ ಡ್ರೈವ್ ಅಷ್ಟು ದೊಡ್ಡದಿರಲ್ಲ, ತುಂಬ ಒಂದು ಚಿಕ್ಕದಾಗಿರುತ್ತೆ.
ಇದು ನಾನು ಅಮೆಝಾನಿಂದ ಪರ್ಚೇಸ್ ಮಾಡಿದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು 599 ರುಪೀಸ್. ಈ ಒಂದು ಡಾಂಗಲ್ ನಿಮ್ಗೆ ಏನಾದ್ರು ಅವಶ್ಯಕತೆ ಇತ್ತಂದರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಪರ್ಚೇಸ್ ಮಾಡಿ. ಬನ್ನಿ ಇದನ್ನ ಅನ್ಬಾಕ್ಸ್ ಮಾಡೋಣ. ಅದಕ್ಕಿಂತ ಮುಂಚೆ ನಾನು ಯಾವಾಗಲೂ ಹೇಳ್ತೀನಿ, ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಬಂದ್ಬಿಟ್ಟು ಸೆಪ್ಟೆಂಬರ್ 2023. ಇದ್ರ MRP ಬಂದ್ಬಿಟ್ಟು ನಮಗೆ 899 ರುಪೀಸ್ ಇದೆ. ಬಟ್ ಅಮೆಜಾನ್ನಲ್ಲಿ ನಮಗೆ 599ಗೆ ಸಿಗುತ್ತೆ. ಮತ್ತು ಇದ್ರ ಮಾಡೆಲ್ ನಂಬರ್ ಬಂದ್ಬಿಟ್ಟು ನಮಗೆ UB500UN ಅಂತ ಅಂದ್ಬಿಟ್ಟು, ಇದ್ರದ್ದು Bluetooth ವರ್ಷನ್ ಬಂದ್ಬಿಟ್ಟು 5.0. ಬನ್ನಿ ಇದನ್ನ ಅನ್ಬಾಕ್ಸ್ ಮಾಡೋಣ, ಹೇಗಿದೆ ಅಂತ ನೋಡೋಣ. ಫ್ರೆಂಡ್ಸ್ ನೋಡಿ, ಇದು ನಮ್ಮ ಒಂದು Bluetooth Dongle. ಇದು ಜಸ್ಟ್ ತುಂಬ ತುಂಬ ಅಂದರೆ ನಮ್ಮದು ಪೆನ್ ಡ್ರೈವ್ ಅಷ್ಟು ಸಹ ದೊಡ್ಡ ಇರಲ್ಲ, ಇದು ಇನ್ನೂ ಚಿಕ್ಕದಾಗಿರುತ್ತೆ. ನೋಡಿ ಜಸ್ಟ್ ಎಷ್ಟು ಸ್ಮಾಲ್ ಇದೆ ನೋಡಿ, ಇಷ್ಟು ಸ್ಮಾಲ್ ಇದೆ. ಇದನ್ನು ಜಸ್ಟ್ USB ಪೋರ್ಟ್ಗೆ ಕನೆಕ್ಟ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಕಾಗಿ ಇದರಲ್ಲಿ ಇನ್ಬಿಲ್ಟು ಡ್ರೈವರ್ಸ್ ಇರುತ್ತೆ, ಅದು ಇನ್ಸ್ಟಾಲ್ ಆಗುತ್ತೆ. ನಾವು Bluetooth ಡಿವೈಸ್ನ ಕನೆಕ್ಟ್ ಮಾಡ್ಕೋಬೋದು. ಜೊತೆಗೆ ಇದ್ರ ಜೊತೆ ಒಂದು ಯೂಸರ್ ಮ್ಯಾನ್ಯುವಲ್ ಸಹ ಕೊಟ್ಟಿದ್ದಾನೆ. ಮತ್ತು ಫ್ರೆಂಡ್ಸ್ ಇನ್ನೊಂದೇನಪ್ಪ ಅಂತಂದರೆ, ಇದು ವಿಂಡೋಸಿಗೆ ಮಾತ್ರ, ಇದು ಕಂಪ್ಯಾಟಿಬಿಲಿಟಿ ವಿಂಡೋಸಿಗೆ ಮಾತ್ರ ಇದು ಸಪೋರ್ಟ್ ಮಾಡುತ್ತೆ, ಮ್ಯಾಕ್ಗೆ ಇದು ಸಪೋರ್ಟ್ ಮಾಡಲ್ಲ. ಫ್ರೆಂಡ್ಸ್ ಇದಾಗಿತ್ತು ಒಂದು TP link Bluetooth ಡಾಂಗಲ್ದು ಅನ್ಬಾಕ್ಸಿಂಗ್ ಮತ್ತು ರಿವ್ಯೂ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.